Hello friends, welcome back to my channel. ಇವತ್ತು ರೇಷನ್ ಕಾರ್ಡ್ ಇರುವಂಥವರಿಗೆ ಒಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ಹೌದು, ಹೊಸ ವರ್ಷ ಜನವರಿ ಒಂದಕ್ಕೆ ಕೇಂದ್ರ ಸರ್ಕಾರದಿಂದ ರೇಷನ್ ಕಾರ್ಡ್ ಹೊಂದಿರುವಂಥವ್ರಿಗೆ ಐದು ಹೊಸ ಬದಲಾವಣೆಗಳನ್ನ ತರ್ತಾ ಇದೆ. ನೋಡಿ, ಇದು ನಮ್ಮ ಸಿ ಎಂ ಸಿದ್ದರಾಮಯ್ಯ ಅವರು ಹೊರಡಿಸಿರುವಂಥ ಆದೇಶ ಆಗಿರೋದಿಲ್ಲ, ಕೇಂದ್ರ ಸರ್ಕಾರ ಮೋದಿಯವರ ಸರ್ಕಾರ ಹೊರಡಿಸಿರುವಂಥ ಒಂದು ಹೊಸ ಆದೇಶ ಆಗಿರುತ್ತೆ. ಸೊ ರೇಷನ್ ಕಾರ್ಡ್ ಇದ್ದಂಥವರಿಗೆ ಐದು ಹೊಸ ಬದಲಾವಣೆಗಳನ್ನ ಜಾರಿಗೆ ತಂದಿದ್ದಾರೆ. ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದ್ರೂ ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಾ ಇದ್ರೆ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಏನೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗೆ ವಿಡಿಯೋ ನೋಡ್ತಿರೋರು ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡಿ. ನೆಕ್ಸ್ಟ್ ನನಗೆ ಒಂದು ವಿಡಿಯೋ ಮಾಡಲಿಕ್ಕೆ ನಿಮ್ಮಿಂದ ಒಂದು ಮೋಟಿವೇಶನ್ ಸಿಗುತ್ತೆ. ಸೊ ಪ್ಲೀಸ್ ಎಲ್ಲರೂ ಕೂಡ ವಿಡಿಯೋಗೆ ಲೈಕ್ ಮಾಡಿ. ನಿಮಗೆ ಗೊತ್ತೇ ಇದೆ, B P L ration card ಇತ್ತು ಅಂದ್ರೆ ಎಷ್ಟು ಯೂಸ್ ಆಗುತ್ತೆ, ಅದರಿಂದ ಏನೇನು ಬೆನಿಫಿಟ್ ಸಿಗುತ್ತೆ ಅಂತ. ಅದರಲ್ಲಿ ಒಂದು ಸ್ವಲ್ಪ ಈಗ ಚೇಂಜಸ್ನ ಮಾಡಿದ್ದಾರೆ. ಮೊದಲನೇದಾಗಿ ಏನ್ ಚೇಂಜಸ್ ಅಂತ ನೋಡೋದಾದ್ರೆ, B P L ration card ಇರುವಂತ ಪ್ರತಿಯೊಬ್ರು ಕೂಡ ಇ ಕೆ ವೈ ಸಿನ ಮಾಡಿಸ್ಕೋಬೇಕು. ಈ ಕೆ ವೈ ಸಿ ಅಂದ್ರೆ ಏನು ಅಂದ್ರೆ, ನಿಮ್ಮ ಆಧಾರ್ ಕಾರ್ಡ್ನ ಕೊಟ್ಬಿಟ್ಟು ನಿಮ್ಮ ರೇಷನ್ ಅಂಗಡಿಗಳಲ್ಲಿ ಹೆಬ್ಬೆರಳನ್ನ ಕೊಟ್ಬಿಟ್ಟು ತಂಬ್ ಇಂಪ್ರೆಷನ್ನ ಕೊಡೋದು. ಸೊ ಈ ಕೆ ವೈ ಸಿ ಕಂಪಲ್ಸರಿ ಪ್ರತಿಯೊಬ್ರು ಕೂಡ ಮಾಡಿಸ್ಬೇಕು. ನಿಮ್ಮ ಮನೇಲಿ ಐದು ಜನ ಇದ್ದಾರೆ ಅಂದ್ರೆ ಐದು ಜನ ಕೂಡ ಕೆ ವೈ ಸಿನ ಮಾಡಿಸ್ಕೋಬೇಕು. ಒಬ್ರು ಇಬ್ರು ಮಾಡಿಸ್ಕೊಂಡಿಲ್ಲ ಅಂದ್ರೆ ಅಂತವರ ರೇಷನ್ ಅವರು ಕೊಡೋದಿಲ್ಲ. ಈಗ ನಿಮ್ಗೆ ಡಿಸೆಂಬರ್ ವರೆಗೂ ಟೈಮ್ ಇದೆ, ಇವತ್ತಿನವರೆಗೂ ಟೈಮ್ ಇದೆ. ಆ ಇಲ್ಲಿವರೆಗೂ ಯಾರಾದ್ರೂ ಮಾಡಿಸ್ಕೊಂಡಿಲ್ಲ ಅಂದ್ರೆ ಈಗಲೂ ಹೋಗಿ ನೀವು ಇ ಕೆ ವೈ ಸಿನ ಮಾಡಿಸ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. So E K Y C compulsory ಮಾಡಿದ್ದಾರೆ. ಇನ್ನು ನಿಮ್ಗೆ ಇನ್ಕಮ್ ಲಿಮಿಟ್ ಅಲ್ಲಿ ಜಾಸ್ತಿ ಮಾಡಿದ್ದಾರೆ. ಆ, ಏನಿತ್ತಪ್ಪ ಮೊದಲು ಅಂದ್ರೆ, ಒಬ್ಬ ವ್ಯಕ್ತಿ ಒಂದು ಕುಟುಂಬದ ವಾರ್ಷಿಕ ಆದಾಯ ಬಂದು ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿಗೆ ಇರಬಾರ್ದು ಅಂತವ್ರು ಬಿ ಪಿ ಎಲ್ ಅಂಡರ್ ಅಲ್ಲಿ ಬರ್ತಾರೆ. ಜಾಸ್ತಿ ಇತ್ತು ಅಂದ್ರೆ ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತ ಜಾಸ್ತಿ ಇತ್ತು ಅಂದ್ರೆ ಅಂತವ್ರು ಎ ಪಿ ಎಲ್ಗೆ ಬರ್ತಾರೆ. ನಗರ ಪ್ರದೇಶದಲ್ಲಿ ಒಂದ್ ಲಕ್ಷದ ಇಪ್ಪತ್ತು ಸಾವಿರ, ಹಳ್ಳಿಗಳ ಕಡೆಯಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಒಂದ್ ಲಕ್ಷ ಲಿಮಿಟ್ ಇತ್ತು. ಸೊ ಈಗ ಇನ್ಕಮ್ ಲಿಮಿಟ್ನ ಜಾಸ್ತಿ ಮಾಡಿದ್ದಾರೆ. ನಗರ ಪ್ರದೇಶದಲ್ಲಿರುವಂತವರಿಗೆ ಮೂರು ಲಕ್ಷನ ಇನ್ಕಮ್ ಲಿಮಿಟ್ ಮಾಡಿದ್ದಾರೆ, ಮತ್ತೆ ಗ್ರಾಮೀಣ ಪ್ರದೇಶದಲ್ಲಿರುವಂತವರಿಗೆ ಎರಡು ಲಕ್ಷ ಇನ್ಕಮ್ ಲಿಮಿಟ್ ಮಾಡಿದ್ದಾರೆ. ಸೊ ಇದೊಂದು ಒಳ್ಳೆ ಸುದ್ದಿ ಅಂತಾನೆ ಹೇಳ್ಬಹುದು. ಯಾಕಂದ್ರೆ ಈಗ ಹೇಳ್ತಾ ಇದ್ರು ತುಂಬಾ ಜನ ಗಾರ್ಮೆಂಟ್ಸ್ಗೆ ಹೋಗೋರ್ಗೂ ಕೂಡ ಹತ್ತನ್ನೆರಡು ಸಾವಿರ ರೂಪಾಯಿ ಸಂಬಳ ಕೊಡ್ತಾರೆ, ಕೂಲಿ ಕೆಲಸ ಮಾಡೋರ್ಗೂ ಕೂಡ ಹತ್ತನ್ನೆರಡು ಸಾವಿರ ಸಂಬಳ ಸಿಗುತ್ತೆ. ಇನ್ಕಮ್ ಲಿಮಿಟ್ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಇಕ್ಕಿರೋದು ಸರಿ ಇಲ್ಲ, ಇದರಲ್ಲಿ ಸ್ವಲ್ಪ ಬೇರೆ ಬದಲಾವಣೆ ಆಗಿದ್ರೆ ಹೆಲ್ಪ್ ಆಗೋದು ಅಂತ. ಸೊ ಈಗ ಬದಲಾವಣೆ ಮಾಡಿದ್ದಾರೆ. ಮೂರು ಲಕ್ಷ ನಗರ ಪ್ರದೇಶ, ಎರಡು ಲಕ್ಷ ಗ್ರಾಮೀಣ ಪ್ರದೇಶದಂತವ್ರಿಗೆ. ಮೂರನೇ ಗುಡ್ ನ್ಯೂಸ್ ಏನಪ್ಪಾ ಅಥವಾ ಮೂರನೇ ರೂಲ್ಸ್ ಏನಂತ ನೋಡೋದಾದ್ರೆ, ವಾಹನಗಳನ್ನ ಹೊಂದಿರೋದ್ರ ಬಗ್ಗೆ ನೋಡಿ.
ವಾಹನ
ಯಾರಾದ್ರೂ ಆಗ್ಲಿ, ಹಳ್ಳಿ ಆಗಿರಬಹುದು, ಗ್ರಾಮೀಣ ಪ್ರದೇಶ, ನಗರ ಪ್ರದೇಶದಲ್ಲಿ ನಾಲ್ಕು ಚಕ್ರದ ವಾಹನಗಳನ್ನ ಹೊಂದಿದ್ರೆ ಅಂತವ್ರು B P L ration card ಹೊಂದೋ ಹಾಗಿಲ್ಲ, ಎ ಪಿ ಎಲ್ ನ ಹೊಂದಬೇಕು. ಟ್ರ್ಯಾಕ್ಟರ್ ಇದ್ರೆ ಹಳ್ಳಿಗಳಲ್ಲಿ ನೀವು ಕೂಡ B P L ration card ಹೊಂದೋದಿಕ್ಕೆ eligible ಇರೋದಿಲ್ಲ. ಅಂತವ್ರು ಬಿ ಪಿ ಎಲ್ ಕಾರ್ಡ್ಗಳನ್ನ ಹಿಂತಿರುಗಿಸಿ ಎ ಪಿ ಎಲ್ನ ಮಾಡಿಸ್ಕೋಬೇಕು ಅನ್ನೋದನ್ನ ಕಂಪಲ್ಸರಿ ಮಾಡಿದ್ದಾರೆ. ಸೊ ನಾಲ್ಕು ಚಕ್ರದ ವಾಹನಗಳಿದ್ರೆ ನೀವು ಬಿ ಪಿ ಎಲ್ ಕಾರ್ಡ್ನ ಹೊಂದೋ ಹಾಗಿಲ್ಲ. ಇನ್ನು ನಾಲ್ಕನೇ ರೂಲ್ಸ್ ಏನಪ್ಪಾ ಅಂದ್ರೆ, ಆಸ್ತಿ ಮಿತಿ ಬಗ್ಗೆ ಇದೆ. ಏನಪ್ಪಾ ಅಂದ್ರೆ ನಗರ ಪ್ರದೇಶಗಳಲ್ಲಿ ನೂರು ಚದರ ಮೀಟರ್ಗಿಂತ ಹೆಚ್ಚಿನ ಫ್ಲಾಟ್ ಅಥವಾ ಮನೆಯನ್ನು ಹೊಂದಿರುವವರು ಮತ್ತೆ ಗ್ರಾಮೀಣ ಪ್ರದೇಶದಲ್ಲಿ ನೂರು ಚದರ ಮೀಟರ್ಗಿಂತ ದೊಡ್ಡದಾದ ಮನೆ ಅಥವಾ ಫ್ಲಾಟ್ ಹೊಂದಿರುವಂಥವರು ಬಿ ಪಿ ಎಲ್ ಕಾರ್ಡ್ ಹೊಂದೋದಿಕ್ಕೆ ಎಲಿಜಿಬಲ್ ಇರೋದಿಲ್ಲ. ಅಂಥವರು ತಮ್ಮ ಬಿ ಪಿ ಎಲ್ ರೇಷನ್ ಕಾರ್ಡ್ನ ಎ ಪಿ ಎಲ್ ಆಗಿ ಪರಿವರ್ತನೆ ಮಾಡಿಸ್ಕೋಬೇಕಾಗತ್ತೆ. ಇದು ರೂಲ್ಸ್ಗಳು ನಾಲ್ಕು. ಮತ್ತೊಂದು ಏನಪ್ಪಾ ಅಂದ್ರೆ ನಿಮಗೆ ಈಗ ನೋಡಿ, ರೇಷನ್ ಕಾರ್ಡ್ ಇತ್ತು ಅಂದ್ರೆ ಅಂಥವ್ರಿಗೆ ಏನೇನು ಕೊಡ್ತಾ ಇದ್ರು? ಮೊದಲು ಮೂರು ಕೆ ಜಿ ಅಕ್ಕಿ ಕೊಡ್ತಾ ಇದ್ರು, ಎರಡು ಕೆ ಜಿ ಗೋಧಿ ಅಥವಾ ರಾಗಿನ ಕೊಡ್ತಾ ಇದ್ರು. ನೀವು ಕೇಳ್ಬೋದು, ಗೋಧಿ ನಿಲ್ಲಿಸಿ ಎಷ್ಟು ವರ್ಷ ಆಯಿತು, ಏನು ಮಾಹಿತಿ ಹೇಳ್ತಾ ಇದ್ದೀರಾ ಅಂತ. ನೋಡಿ, ಇದು ಕೇಂದ್ರ ಸರ್ಕಾರದಿಂದ, ಮೋದಿಯವರ ಸರ್ಕಾರದಿಂದ ಬಂದಿರೋ ರೂಲ್ಸ್ ಆಗಿರೋದ್ರಿಂದ karnataka ದಲ್ಲಿ ರಾಗಿ ಮತ್ತೆ ಅಕ್ಕಿನ ಕೊಡ್ತಾ ಇರಬಹುದು. ಬೇರೆ ಬೇರೆ ಜಿಲ್ಲೆಗಳಲ್ಲಿ ಅಥವಾ ಬೇರೆ ಬೇರೆ ರಾಜ್ಯಗಳಲ್ಲಿ ಗೋಧಿ ಕೊಡ್ತಾ ಇದ್ರಂತೆ. ಸೊ ಅಲ್ಲಿ ಏನ್ ಮಾಡಿದ್ದಾರೆ, ಎರಡೂವರೆ ಕೆ ಜಿ ಅಕ್ಕಿನ ಕೊಡ್ತಿದ್ದಾರೆ, ಎರಡು ಕೆ ಜಿ ಗೋಧಿನ ಕೊಡ್ತಾ ಇದ್ದಾರೆ. ಈಗ ಮೂರು ಕೆ ಜಿ ಅಕ್ಕಿ ಕೊಡ್ತಾ ಇದ್ರು, ಎರಡೂವರೆ ಕೆ ಜಿ ಅಕ್ಕಿ ಕೊಟ್ರೆ ಅದರಲ್ಲಿ ಅರ್ಧ ಕೆ ಜಿ ಅಕ್ಕಿ ಪ್ರಮಾಣ ಏನಾಗಿದೆ, ಅದು ಇಳಿಕೆ ಆಗಿದೆ. ಇದು ಅದಾದ್ಮೇಲೆ ಅಂತ್ಯೋದಯ ರೇಷನ್ ಕಾರ್ಡ್ ಇರುವಂಥವರಿಗೆ ಮೊದಲು ಹದಿನಾಲ್ಕು ಕೆ ಜಿ ಗೋಧಿ ಮತ್ತು ಇಪ್ಪತ್ತೊಂದು ಕೆ ಜಿ ಅಕ್ಕಿ ಕೊಡ್ತಾ ಇದ್ರಂತೆ. ಈಗ ಹದಿನೆಂಟು ಕೆ ಜಿ ಅಕ್ಕಿ ಮತ್ತು ಹದಿನೇಳು ಕೆ ಜಿ ಗೋಧಿಯನ್ನು ಕೊಡ್ತಾ ಇದ್ದಾರೆ. ಒಟ್ಟು ಮೂವತ್ತೈದು ಕೆ ಜಿನೇ ಆಗುತ್ತೆ. ಬಟ್ ಅಕ್ಕಿ ಪ್ರಮಾಣ ಜಾಸ್ತಿ ಮಾಡಿ ಕಮ್ಮಿ ಮಾಡಿದ್ದಾರೆ, ಗೋಧಿನ ಜಾಸ್ತಿ ಕೊಡ್ತಾ ಇದ್ದಾರೆ. ಇದು ರೇಷನ್ ಕಾರ್ಡ್ ಇರುವಂಥವರಿಗೆ ಕೇಂದ್ರ ಸರ್ಕಾರ ನವದೆಹಲಿಯಿಂದ ತಂದಿರುವಂತಹ ರೂಲ್ಸ್ಗಳಾಗಿರುತ್ತೆ, ಭಾರತ ಸರ್ಕಾರದಿಂದ ಬಂದಿರುತ್ತೆ. ಇದು karnataka ದಲ್ಲಿ ಸಿ ಎಂ ಸಿದ್ದರಾಮಯ್ಯ ಅವರು ತಂದಿರುವಂತಹ ಯೋಜನೆ ಆಗಿರೋದಿಲ್ಲ. ಮತ್ತೆ ಈ ಹೊಸ ನಿಯಮಗಳ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ ಪಡಿತರ ವಿತರಣಾ ವ್ಯವಸ್ಥೆಯನ್ನು ಹೆಚ್ಚು ಪಾರದರ್ಶಕತೆ ಮತ್ತು ದಕ್ಷ ಮತ್ತು ಗುರಿಯನ್ನಾಗಿಸುವುದು ಇದರ ಉದ್ದೇಶ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಈ ಐದು ಬದಲಾವಣೆಗಳನ್ನ ತಂದು, ಇದ್ರ ಜೊತೆಗೆ ನೀವು ಈ ಐದು ನಿಯಮಗಳನ್ನ ಪಾಲಿಸಲೇಬೇಕು, ಇಲ್ಲ ಅಂದ್ರೆ ಅಂಥವರ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ತೀವಿ. ಈ ಹೊಸ ನಿಯಮಗಳ ಪ್ರಕಾರ ಪಡಿತರ ಚೀಟಿದಾರರು ತಮ್ಮ ಹಳೆಯ ಕಾರ್ಡ್ಗಳನ್ನು ನವೀಕರಣ ಮಾಡ್ಕೋಬೇಕು ಅಂತ ಕೂಡ ತಿಳಿಸಿದೆ. ಇದು ರೇಷನ್ ಕಾರ್ಡ್ ಇರುವಂತವರಿಗೆ ಕೊಟ್ಟಿರುವಂತಹ ಐದು ಮುಖ್ಯ ಬದಲಾವಣೆಗಳಾಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ, ನಾನು ಕೊಟ್ಟಿರೋ ಇನ್ಫಾರ್ಮೇಶನ್ ಯೂಸ್ಫುಲ್ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೂ ಕೂಡ ನನ್ನ ವಿಡಿಯೋನ ಶೇರ್ ಮಾಡಿ. ಇಲ್ಲಿವರೆಗೂ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. Thank.